Friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಕೊಡುವೈ ಮೀನು ಸಾರು ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ಆಗುವಷ್ಟು ಕೊಡುವೆ ಮೀನನ್ನ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕಿ, ಯಾಕಂದರೆ ಈ ಮೀನು ಸ್ವಲ್ಪ ಸಪ್ಪೆ, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಸೈಡಿಗೆ ಎತ್ತಿಡಿ. ಇವಾಗ ಮಸಾಲೆಗೆ ಏನೆಲ್ಲ ಬೇಕಂತೇಳಿ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸನ್ನು ಹುರಿದುಕೊಳ್ತಾ ಇದ್ದೀನಿ. ಇವಾಗ ಇದನ್ನು ತೆಗ್ಕೊಳ್ಳೋಣ. ಎರಡರಿಂದ ಮೂರು ಸ್ಪೂನು ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇಷ್ಟಾದರೆ ಸಾಕು. ಇವಾಗ ತೆಗೆದುಕೊಳ್ಳೋಣ. ಮೆಂತೆನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಮೆಂತೆ ಸಾಕು. ಇವಾಗ ಓಮನ ಹಾಕ್ಕೊಳ್ಬೇಕು. ಓಮ ಹುರಿತಾ ಇದ್ದೀನಿ. ಇದು ಒಂದು ಅರ್ಧ ಚಮಚ ಹಾಕಬೇಕು. ಓಮ ಹಾಕಿ ಓಮ ಹುರಿದಾಯಿತು, ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ಕಾಳು ಮೆಣಸನ್ನು ಹಾಕಬೇಕು. ಕಾಳು ಮೆಣಸು ಹುರ್ಕೊಳ್ತಾ ಇದ್ದೀನಿ. ಇದು ಒಂದು ಚಮಚ ಹಾಕಬೇಕು. ನೋಡಿ, ಎಲ್ಲದನ್ನು ಐಟಮ್ನ ಈ ಥರ ಹುರಿದು ನಾನು ಸಾಂಬಾರು ಬಟ್ಲು ಹೇಳ್ತೀವಿ ಇದಕ್ಕೆ ನಾವು, ಇದರಲ್ಲಿ ಹಾಕಿಟ್ಕೊಳ್ತೀನಿ. ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಪದೇ ಪದೇ ಹುರ್ಕೊಳ್ಳೋದು ಅಂತ ಹೇಳಿದರೆ ಪ್ರಾಬ್ಲಮ್ ಅನಿಸುತ್ತೆ. ಅದಕ್ಕೆ ಒಂದೇ ಸರಿ ಹುರಿದು ಈ ಥರ ಇಟ್ಕೊಂಡಿರ್ತೀನಿ. ಇದು ಅಡುಗೆ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ. ಇವಾಗ ಒಂದು ಅರ್ಧ ಚಮಚದಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸು ಒಂದು ಹತ್ತು ಹನ್ನೆರಡು ಹಾಕಿದ್ದೀನಿ. ಕೊತ್ತಂಬರಿ ಒಂದು ಮೂರು ಚಮಚ ಹಾಕಿದ್ದೀನಿ. ಒಂದು ಚಮಚ ಕಾಳು ಮೆಣಸು ಹಾಕಿದ್ದೀನಿ. ಅರ್ಧ ಚಮಚ ಮೆಂತೆ, ಅರ್ಧ ಚಮಚ ಓಮ, ಅರ್ಧ ಚಮಚ ಅರಿಶಿಣ ಹಾಕಿದ್ದೀನಿ. ಇವಾಗ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಜಾಸ್ತಿ ದೊಡ್ಡದು ಬೇಡ, ಸಣ್ಣ ಸಾಕು. ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸ್ಲು ಹಾಕಿದ್ದೀನಿ, ಚಿಕ್ಕ ಚಿಕ್ಕದು, ಹಾಗಾಗಿ ಒಂದು ಐದಾರು ಎಸ್ಲು ಇದೆ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ತುಂಡು ಶುಂಠಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಅರ್ಧ ಕಡಿ ಕಾಯಿನ ತುರ್ಕೊಳ್ಳೋಣ, ತೆಂಗಿನಕಾಯಿ.
ಇವಾಗ ಇದನ್ನು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಅರುಕಲ್ಲು. ಇದರಲ್ಲಿ ಕಡ್ದು ಸಾರು ಮಾಡಿದರೆ ಉಂಟಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಮಿಕ್ಸಿಯಲ್ಲಿ ಗ್ರೈಂಡರಲ್ಲಿ ಮಾಡೋದಕ್ಕಿಂತ ಈ ಥರ ಕಲ್ಲಲ್ಲಿ ರುಬ್ಬಿ ಮಾಡಿದರೆ ಮೀನು ಸಾರೆಲ್ಲ ಉಂಟಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಇವಾಗ ರುಬ್ಬಬೇಕು. ಮೊದಲಿನ ಕಾಲದಲ್ಲೆಲ್ಲ ಈ ಥರ ಕಲ್ಲಲ್ಲೇ ರುಬ್ಬಿ ಮಾಡೋರು, ತುಂಬಾನೇ ಟೇಸ್ಟ್ ಆಗುತ್ತೆ ಸಾರೆಲ್ಲ. ಇವಾಗೆಲ್ಲ ಗ್ರೈಂಡರ್ ಮಿಕ್ಸಿಯಲ್ಲಿ ಮಾಡಿ ಶುರು ಮಾಡಿದ ಮೇಲೆ ಕಲ್ಲೆಲ್ಲ ಬದಿ ಹೋಗಿದೆ. ಕಲ್ಲಲ್ಲಿ ಕಡ್ದು ಸಾರು ಮಾಡಬೇಕು, ಮಡಿಕೆಯಲ್ಲಿ ಕುದಿಸ್ಬೇಕು ಅದನ್ನ. ಅವಾಗಲೇ ಮೀನು ಸಾರು ತುಂಬ ಟೇಸ್ಟ್ ಆಗಿ ಬರೋದು. ಬೇಕಾದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ನುಣ್ಣಗೆ ಕಟ್ಕೊಳ್ಬೇಕು. ಸಾರಿಗೆ ನುಣ್ಣಗಾಗಬೇಕು, ಅವಾಗ ಒಳ್ಳೇದಾಗುತ್ತೆ. ತರಿ ತರಿಯಾಗಿ ಎಲ್ಲ ರುಬ್ಕೊಳ್ಬಾರ್ದು. ಆಲ್ಮೋಸ್ಟ್ ಈಗ ಆಗ್ತಾ ಇದೆ. ಈ ತರ ಮಣ್ಣಿನ ಪಾತ್ರದಲ್ಲೇ ಸಾರು ಮಾಡಬೇಕು, ಅವಾಗ ತುಂಬಾ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ, ಕಟ್ಕೊಂಡಿದ್ನಲ್ಲ, ಇವಾಗ ಈ ಮಣ್ಣಿನ ಪಾತ್ರಕ್ಕೆ ಹಾಕ್ತೀನಿ. ತುಂಬಾ ಟೇಸ್ಟ್ ಆಗುತ್ತೆ ಸಾರು. ನಿಮ್ಮನೇಲಿ ಈ ತರ ಕಲ್ಲಿದ್ರೆ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಆಗುತ್ತೆ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಕಲ್ಲಲ್ಲಿ ಮಾಡಿದ್ದಕ್ಕೂ ಗ್ರೈಂಡರಲ್ಲಿ ಮಾಡಿದ್ದಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ಇವಾಗ ಎಷ್ಟು ನೀರು ಬೇಕು ಅಷ್ಟು ನೀರು ಮಾಡಿ ಸಾರು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು. ಇದು ದಪ್ಪ ಮಾಡೋದು ಮೀನು ಸಾರಲ್ಲ, ಇದು ತೆಳ್ಳಗೆ ಮಾಡೋದು. ಹಾಗಾಗಿ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಟೊಮೆಟೊನ ಚಿಕ್ಕದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವಿವಾಗ ಮೀನನ್ನ ಹಾಕಬೇಕು. ಮೀನಿಗೆ ಚೆನ್ನಾಗಿ ಉಪ್ಪು ಹಿಡಿದಿದೆ ನೋಡಿ, ಚೆನ್ನಾಗಿದೆ. ಇವಾಗ ಹಾಕೋಣ ಒಂದೊಂದನ್ನೇ. ತುಂಬ ಟೇಸ್ಟ್ ಆಗುತ್ತೆ ಮೀನು ಸಾರು. ಸ್ವಲ್ಪ ಉಪ್ಪು ಜಾಸ್ತಿ ಹಾಕಬೇಕು, ಇದು ಸಪ್ಪೆ ಮೀನು, ಹಾಗಾಗಿ ಬಾಣಂತಿ ಅವರಿಗೆಲ್ಲ ಇದು ಒಳ್ಳೆಯದು ಈ ಮೀನು. ಸ್ವಲ್ಪ ಕುದೀಲಿ, ಒಂದು ಐದು ನಿಮಿಷ ಇದು ಚೆನ್ನಾಗಿ ಕುದೀಲಿ. ತಳ ಹಿಡಿದಿದ್ದಾಗೆ ಮೆತ್ತಗೆ ಇದನ್ನು ಒಂದು ಸಾರಿ ತಿರುಗಿಸಿ. ಇವಾಗ ಉಪ್ಪು ಸರಿಯಾಗಿದೆಯಾ ಅಂತೇಳಿ ನೋಡೋಣ.
ಹ್ಞೂ ಸರಿಯಾಗಿದೆ. ಇವಾಗ ಸಾರು ಚೆನ್ನಾಗಿ ಕುದ್ದಿದೆ. ಇಲ್ಲಿ ನೋಡಿ, ಎಣ್ಣೆ ಬಿಟ್ಟಿದೆ ನೋಡಿ. ಈ ಥರ ಎಣ್ಣೆ ಬಿಡಬೇಕು ಮೇಲ್ಗಡೆ. ಇಷ್ಟ ಆದರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಚಳಿಗೆ ಮತ್ತು ವೆಜ್ಜು ತಿಂದು ತುಂಬ ದಿನ ವೆಜ್ ತಿಂತಿರ್ತಲ್ಲ, ಆವಾಗ ಗ್ಯಾಸ್ಟ್ರಿಕ್ ಆಗಿರುತ್ತೆ. ಅವಾಗೆಲ್ಲ ಈ ಥರ ಒಂದು ಸಾರು, ಮೆಣಸು ಕಾಳು ಮೆಣಸೆಲ್ಲ ಹಾಕ್ಕೊಂಡು ಈ ಥರ ಒಂದು ಸಾರು ಮಾಡ್ಕೊಂಡು ಊಟ ಮಾಡಿದರೆ ಉಂಟಲ್ಲ, ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.